ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಶ್ರೀ ರಾಮಕೃಷ್ಣ ಪರಮಹಂಸರು ಜಗನ್ಮಾತೆ ಜೊತೆ ಸಾಕ್ಷಾತ್ ಪ್ರತ್ಯಕ್ಷವಾಗಿ ಮಾತಾಡ್ತಿದ್ರು. ಆಕೆನ ನೋಡಿದ್ರು, ನಲಿದಾಡಿದ್ರು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆ ಯಾವ ರೀತಿ ಮಾತಾಡ್ತಾನೆ, ಸಹಜವಾಗಿ, ಸುಂದರವಾಗಿ, ಸರಳವಾಗಿ, ಆ ರೀತಿ ಸಾಕ್ಷಾತ್ ಭಗವತಿ ಜೊತೆ ಪ್ರತಿನಿತ್ಯ ಮಾತಾಡೋರು, ಆಕೆ ದರ್ಶನನ ಪಡೆಯೋರು, ಭಗವಂತನೊಡನೆ ಬಾಳಿದವರು ಅನ್ನೋ ಒಂದು ವಾಕ್ಯಕ್ಕೆ ಅವರು ಸಾರ್ಥಕತೆಯನ್ನು ತಂದುಕೊಟ್ಟವರು. ಅತ್ಯಂತ ಸಹಜವಾಗಿ, ಇದರಲ್ಲಿ ಯಾವುದೇ ಕೃತ್ರಿಮ ಇರಲಿಲ್ಲ. ಅವರದನ್ನು ಅನೇಕ ಸಾರಿ ಹೇಳಿದ್ದಾರೆ, ಯಾವ ರೀತಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ನೋಡ್ತಾನೆ, ಆ ರೀತಿ ಎಚ್ಚರವಾಗಿರುವಾಗಲೂ, ಧ್ಯಾನದಲ್ಲಲ್ಲ, ಎಚ್ಚರವಾಗಿರುವಾಗಲೂ ಭಗವದ್ ದರ್ಶನ ನನಗೆ ಆಗ್ತಿತ್ತು ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಇದು ಹೇಗೆ ಸಾಧ್ಯ ಆಯಿತು, ಯಾವ ಪೂಜಾ ವಿಧಾನವನ್ನು ಅವರು ಅವಲಂಬಿಸಿದರು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಯಾವ ವಿಧಾನದಿಂದ ಆ ಭಗವಂತ ಅವರಿಗೆ ಸಾಕ್ಷಾತ್ಕಾರ ಕೊಟ್ಟ, ಆ ಮಾರ್ಗ ಯಾವುದು, ಅವರು ಅನುಸರಿಸಿದ್ದ ಮಾರ್ಗ ಯಾವುದು, ಆ ಮಾರ್ಗನ ನಾವು ಅನುಸರಿಸಿದರೆ ನಮಗೂ ಭಗವದ್ ದರ್ಶನ ಆಗತ್ತಾ ಅನ್ನೋ ವಿಚಾರದ ಕುರಿತು ಮಾತಾಡೋಣ. ರಾಮಕೃಷ್ಣರ ಪೂಜಾ ವಿಧಾನ, ಶ್ರೀ ರಾಮಕೃಷ್ಣ ಪರಮಹಂಸರ ಪೂಜಾ ವಿಧಾನ ಅಲೌಕಿಕವಾದದ್ದು, ಅನೂಹ್ಯವಾದದ್ದು. ಯಾವ ವಿಧಾನವನ್ನು ಅವರು ಅನುಸರಿಸ್ತಿದ್ರು? ಅವರ ಪೂಜಾ ವಿಧಾನದಲ್ಲಿ ಭಾವನೆಗೆ ಅತಿ ಮುಖ್ಯವಾದಂತಹ ಪ್ರಾಶಸ್ತ್ಯ. ನಾವು ಭಾವರಹಿತರಾಗಿ ಪೂಜೆ ಮಾಡ್ತೀವಿ, ಅವರು ಭಾವಭಕ್ತಿಯುಕ್ತರಾಗಿ ಪೂಜೆಯನ್ನು ಮಾಡ್ತಿದ್ರು. ಮೊದಲನೇ ಅಂಶ ಏನು? ಎದುರಿಗೆ ಒಂದು ವಿಗ್ರಹ ಇದೆ, ನಾನು ಅದಕ್ಕೆ ಪೂಜೆ ಮಾಡ್ತಿದ್ದೀನಿ ಅನ್ನೋ ಭಾವನೆನ ಮನಸ್ಸಿನಿಂದ ಅವರು ಕಿತ್ತಾಕಿದ್ರು. ನನ್ನ ಎದುರಿಗೆ ಇರೋದು ವಿಗ್ರಹ ಅಲ್ಲ, ಸಾಕ್ಷಾತ್ ಭಗವತಿ. ಭಗವತಿ ಇಲ್ಲಿದ್ದಾಳೆ, ಇದು ವಿಗ್ರಹ ಅಲ್ಲ, ಇದು ಕಲ್ಲಿನ ವಿಗ್ರಹ ಅಲ್ಲ. ಇದು ಮೊದಲನೇ ಅಂಶ. ನಾವು ಮಾಡೋ ತಪ್ಪೇನೋ, ನನ್ನ ಎದುರಿಗೆ ಯಾವುದೋ ಒಂದು ವಿಗ್ರಹ ಇದೆ, ಇದಕ್ಕೆ ಜೀವ ಇಲ್ಲ, ಇದು ಮಾತಾಡೋದಿಲ್ಲ, ಇದು ಯಾರೋ ಒಬ್ಬರು ತಯಾರು ಮಾಡಿಕೊಟ್ಟಿರುವಂಥ ಒಂದು ವಸ್ತು, ಜಡ ಪದಾರ್ಥ, ಇದು ನಮ್ಮ ಭಾವನೆ. ಜಡ ಪದಾರ್ಥಕ್ಕೆ ನಾವು ಪೂಜೆ ಮಾಡ್ತಿದ್ದೀವಿ ಅನ್ನೋ ಭಾವನೆಯನ್ನು ಮನಸ್ಸಿನಿಂದ ಮೊದಲು ಕಿತ್ತಾಕಬೇಕು. ಇಲ್ಲಿ ಎದುರಿಗಿರೋದು ಮೂರ್ತಿಯಲ್ಲ, ಸಾಕ್ಷಾತ್ ಭಗವತಿ ಅಥವಾ ನಾವು ಪೂಜೆ ಮಾಡ್ತಕ್ಕಂಥ ಉಪಾಸ್ಯ ದೇವತೆ ಅನ್ನೋ ಭಾವನೆ ಮನಸ್ಸಿನಲ್ಲಿ ದೃಢವಾಗಿ ಬರಬೇಕು. ಇದು ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಮನಸ್ಸಿನಲ್ಲಿ ಪರಿಶುದ್ಧ ಭಾವನೆ ಇರಬೇಕು. ಆತ ಮನಸ್ಸಿನಲ್ಲಿ ಎಲ್ಲ ವಿಧವಾದ ವಿಕಾರಗಳಿಂದ ದೂರ ಆಗಿರಬೇಕು. ಆಗ ದೇವತಾ ವಿಗ್ರಹದ ಸ್ಥಳದಲ್ಲಿ ಒಂದು ಚಿನ್ಮಯ ಮೂರ್ತಿ ಗೋಚರ ಆಗತ್ತೆ. ಅವರು ಅದನ್ನೇ ಹೇಳಿದ್ರು, ಮೃಣ್ಮಯಿ ಅಲ್ಲ ಚಿನ್ಮಯಿ. ಎದುರಿಗಿರೋದು ಮಣ್ಣು, ಕಲ್ಲು, ಲೋಹ ಇವುಗಳಿಂದ ಮಾಡಲ್ಪಟ್ಟ ವಿಗ್ರಹ ಅಲ್ಲ, ಚಿನ್ಮಯ ಪದಾರ್ಥ. ಚಿನ್ಮಯ ಪದಾರ್ಥ ಅಂದರೆ ಏನು? ಉಪಾಧಿರಹಿತನಾದಂತಹ ಆ ಭಗವಂತನೇ ಯಾವುದೋ ಒಂದು ಉಪಾಧಿಯನ್ನು ಕಲ್ಪಿಸಿಕೊಂಡು ಎದುರಿಗೆ ಬಂದು ಕೂತ್ಕೊಂಡಿದ್ದಾನೆ ಅಂತಕ್ಕಂಥ ಭಾವನೆ. ಈ ಭಾವನೆಯಿಂದ ಅವರು ಪೂಜೆಯನ್ನು ಮಾಡ್ತಿದ್ರು. ಮನಸ್ಸಿನಲ್ಲಿ ಯಾವುದೇ ರೀತಿಯ ವಿಕಾರ ಇಲ್ಲ, ಅಶುದ್ಧ ಭಾವನೆ ಇಲ್ಲ ಅಂತ ಹೇಳಿದ್ರೆ ಆಗ ಉಪಾಸನಾ ಸಿದ್ಧಿ ಮನುಷ್ಯನಿಗಾಗತ್ತೆ. ರಾಮಕೃಷ್ಣ ಪರಮಹಂಸರದು ಪರಿಶುದ್ಧವಾದಂಥ ಹೃದಯ. ಆದ್ದರಿಂದ ಉಪಾಸನಾ ಯೋಗ ಅನ್ನೋದು ಅವರಿಗೆ ಸಿದ್ಧಿಯಾಗಿತ್ತು. ಇಲ್ಲಿ ನಾವು ಅಳವಡಿಸ್ಕೊಳ್ಬೇಕಾದ ಅಂಶ ಯಾವುದು ಅಂದರೆ, ಎದುರಿಗಿರೋದು ವಿಗ್ರಹ ಅಲ್ಲ, ಭಗವಂತ ಸಾಕ್ಷಾತ್ ಇಲ್ಲಿ ಬಂದಿದ್ದಾನೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬೇರೂರಬೇಕು. ಎರಡನೆಯದು ಕಲ್ಪನಾ ಚತುರತೆ. ಈ ಕಲ್ಪನಾ ಚತುರತೆ ಪೂಜೆ ಮಾಡುವಾಗ ಮನಸ್ಸಿನಲ್ಲಿ ಏಳಬೇಕು. ಆ ಒಂದು ಶಕ್ತಿ, ಕಲ್ಪನಾ ಶಕ್ತಿ ಇದ್ರೇನೆ ಉಪಾಸನಾ ಯೋಗದಲ್ಲಿ ಮನುಷ್ಯ ಮುಂದೆ ಮುಂದೆ ಹೋಗೋದಕ್ಕೆ ಸಾಧ್ಯ. ಏನು ಕಲ್ಪನಾ ಶಕ್ತಿ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ದೇವರಿಗೆ ಒಂದು ಅಭಿಷೇಕವನ್ನು ಮಾಡ್ತಿದ್ವಿ. ಅಭಿಷೇಕ ಮಾಡಿದಾಗ ಒಂದು ನೀರು ನಮ್ಮ ಮೇಲೆ ಬಿದ್ದಾಗ ಯಾವ ರೀತಿ ಭಾವನೆ ನಮ್ಮಲ್ಲಿ ಉಂಟಾಗುತ್ತೆ, ಅದೇ ಭಾವನೆ ಆ ಉಪಾಸನಾ ಮೂರ್ತಿಗೂ ಉಂಟಾಗ್ತದೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಜಾಗೃತ ಆಗಬೇಕು. ಈ ಕಲ್ಪನಾ ಶಕ್ತಿ ಜಾಗೃತ ಆಗೋದು, ಈ ಕಲ್ಪನಾ ಶಕ್ತಿಯನ್ನು ಕೊಡೋದು ಆ ಉಪಾಸ್ಯ ದೇವತೆನೇ, ಆ ಭಗವಂತನೇ ನಮಗೆ ಆ ಕಲ್ಪನಾ ಶಕ್ತಿಯನ್ನು ಕೊಡ್ತಾನೆ. ಪೂಜೆ ಮಾಡ್ತಾ ಮಾಡ್ತಾ ಯಾವ ರೀತಿ ಪೂಜಾ ವಿಧಾನಗಳನ್ನು ಕಲ್ಪನೆ ಮಾಡ್ಕೋಬೇಕು, ಒಂದೊಂದು ಸೇವೆಯನ್ನು ಮಾಡಿದಾಗಲೂ ಭಗವಂತ ಯಾವ ರೀತಿ ಸ್ವೀಕರಿಸ್ತಿದ್ದಾನೆ ಅದನ್ನು ಅನ್ನೋ ಭಾವನೆ ನಮ್ಮಲ್ಲಿ ಕಲ್ಪನೆ ಯಾವ ರೀತಿ ಬರಬೇಕು ಅನ್ನೋ ಕಲ್ಪನಾ ಶಕ್ತಿಯನ್ನು ಆ ಭಗವಂತನೇ ಕೊಡ್ತಾನೆ. ಯಾವ ರೀತಿ ಭಾವಿಸ್ಕೊಳ್ಬೇಕು, ಒಂದೊಂದು ಉಪಚಾರವನ್ನು ಭಗವಂತನಿಗೆ ಮಾಡುವಾಗ ಯಾವ ರೀತಿ ಭಾವಿಸ್ಕೊಳ್ಬೇಕು ಮನಸ್ಸಿನಲ್ಲಿ ಅನ್ನೋ ಭಾವನಾ ಶಕ್ತಿಯನ್ನು ಕೂಡ ಭಗವಂತನೇ ನಮಗೆ ಕೊಡ್ತಾನೆ. ಇದು ಅತ್ಯಂತ ರಹಸ್ಯ, ವೈಯಕ್ತಿಕ, ಆ ಭಕ್ತನಿಗೆ ಭಗವಂತನಿಗೆ ಮಾತ್ರ ಗೊತ್ತಿರ್ತಕ್ಕಂಥ ರಹಸ್ಯ. ಯಾಕಂತ ಹೇಳಿದ್ರೆ, ಈ ಭಕ್ತನಿಗೆ ಯಾವ ರೀತಿ ಭಾವನೆಯನ್ನು ಪ್ರಚೋದನೆ ಮಾಡಿದ್ರೆ ನನ್ನ ಪೂಜೆ ನಿರ್ವಿಘ್ನವಾಗಿ ಸಾಗುತ್ತೆ, ನಿರಾತಂಕವಾಗಿ ಆನಂದದಿಂದ ಸಾಗುತ್ತೆ ಅನ್ನೋದು ಭಗವಂತನಿಗೆ ಗೊತ್ತು. ಆ ಭಾವಶಕ್ತಿಯನ್ನ, ಆ ಭಾವ ಲೋಲುಪ್ತತೆಯನ್ನ ಭಗವಂತ ಕೊಡ್ತಾನೆ ಭಕ್ತನಿಗೆ.
ಇದು ಈ ರಹಸ್ಯ ರಾಮಕೃಷ್ಣ ಪರಮಹಂಸರಿಗೆ ತಿಳಿದಿತ್ತು. ಆದ್ದರಿಂದ ಸಾಕ್ಷಾತ್ ಭಗವತಿನೇ ಆ ಒಂದು ಕಲ್ಪನಾಶಕ್ತಿ, ಭಾವನಾಶಕ್ತಿಯನ್ನ ಪರಮಹಂಸರಿಗೆ ಕೊಟ್ಟಿದ್ದರಿಂದ ಒಂದೊಂದು ಉಪಚಾರವನ್ನು ಮಾಡುವಾಗ್ಲೂ ಭಗವತಿನೇ ಬಂದು ಅದನ್ನು ಸ್ವೀಕಾರ ಮಾಡ್ತಿದ್ದಾಳೆ ಅನ್ನುವಂಥ ಒಂದು ಕಲ್ಪನಾಶಕ್ತಿ ಅವರಲ್ಲಿ ಯಾವ ಮಟ್ಟಿಗೆ ಬೆಳೆದಿತ್ತು ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು ನೈವೇದ್ಯ, ನಾವೆಲ್ಲ ನೈವೇದ್ಯವನ್ನು ಒಂದು 5 ನಿಮಿಷದಲ್ಲಿ ಮಾಡಿ ಮುಗಿಸ್ತೀವಿ. ಅದ್ರ ಮೇಲೆ ನೀರು ಪ್ರೋಕ್ಷಣೆ ಮಾಡ್ತೀವಿ, ಪರಿಶೇಚನೆ ಮಾಡ್ತೀವಿ, ಪ್ರಾಣಾಗೆ ಸ್ವಾಹ, ಅಪಾನಾಗೆ ಸ್ವಾಹ ಅಂತ 5 ರೀತಿ 5 ಸಾರಿ ಆ ಭಗವಂತನ ಪಂಚಪ್ರಾಣಗಳು ಇದನ್ನು ಸ್ವೀಕಾರ ಮಾಡಲಿ, ನಾನು ಕೊಟ್ಟಿರೋ ನೈವೇದ್ಯ ಅಂತ ಕಲ್ಪನೆ ಮಾಡಿಕೊಂಡು 5 ನಿಮಿಷದಲ್ಲಿ ನೈವೇದ್ಯ ವಿಧಿಯನ್ನು ಮುಗಿಸ್ಬಿಡ್ತೀವಿ. ಆದರೆ ಶ್ರೀ ಪರಮಹಂಸರ ಆ ಭಾವನಾ ಶಕ್ತಿ, ಅಲೌಕಿಕ ಭಾವನೆ ಎಷ್ಟರ ಮಟ್ಟಿಗೆ ಬೆಳೆದಿತ್ತು ಅಂತ ಹೇಳಿದ್ರೆ, ಒಂದು ನೈವೇದ್ಯ ಸಮರ್ಪಣೆಯನ್ನು ಮಾಡಿದಾಗ ಅದಾದ ನಂತರ ನಾವು ಮಹಾಮಂಗಳಾರತಿ ಮಾಡಬೇಕು. ಅವ್ರು ಮಾಡ್ತಿರ್ಲಿಲ್ಲ, ಅರ್ಧ ಗಂಟೆ ಅದೇ ರೀತಿ ಕೂತ್ಕೊಂಡಿರೋರಂತೆ. ಯಾಕೆ ಕೂತ್ಕೊಳ್ತಿದ್ರು ಅಂತ ಹೇಳಿದ್ರೆ, ಭಗವತಿನೇ ಬಂದಿದ್ದಾಳೆ, ಆ ನೈವೇದ್ಯವನ್ನು ಸ್ವೀಕಾರ ಮಾಡ್ತಿದ್ದಾಳೆ, ಆಕೆಗೆ ಆ ನೈವೇದ್ಯವನ್ನು ತಿನ್ನೋದಕ್ಕೆ ನಾವು ಕಾಲಾವಕಾಶ ಕೊಡಬೇಕು, ಒಂದು ಅರ್ಧ ಗಂಟೆ ಸಮಯ. ಒಬ್ಬ ಮನುಷ್ಯನಿಗೆ ನಾವು ಊಟ ಕೊಟ್ಟರೆ ಯಾವ ರೀತಿ ಒಂದು ಅರ್ಧ ಗಂಟೆ ಸಮಯ ಆದರೂ ಆ ವ್ಯಕ್ತಿ ಕೊಡಬೇಕು ನಾವು ಊಟ ಮಾಡೋದಕ್ಕೆ. ಅದೇ ರೀತಿ ಭಗವತಿಗೂ ಸಹ ಅವರು ಸಮಯಾವಕಾಶವನ್ನು ಕೊಡೋರಂತೆ. ಒಂದು ಅರ್ಧ ಗಂಟೆ, ತಾಯಿ ನಾನು ಕೊಟ್ಟಿರೋ ನೈವೇದ್ಯವನ್ನು ನೀನು ತಿನ್ನೋದಕ್ಕೆ ನಿನಗೂ ಕಾಲಾವಕಾಶ ಬೇಕು, ನಿಧಾನವಾಗಿ ಈ ಒಂದು ಆಹಾರವನ್ನು ಸ್ವೀಕಾರ ಮಾಡು ಅಂತ ಹೇಳಿ ನೈವೇದ್ಯವನ್ನು ಕೊಟ್ಟು ಭಗವತಿ ಬಂದು ಅದನ್ನು ತಿಂತಿದ್ದಾಳೆ ಅನ್ನೋ ಭಾವನೆ ಜಾಗೃತ ಆಗ್ಬಿಡ್ತಿತ್ತು ಅವ್ರಿಗೆ. ಆ ಭಾವ ಜಾಗೃತಿ ಇದನ್ನು ಮಾಡ್ತಿದ್ದಿದ್ದು ಭಗವತಿನೇ. ಅದಕ್ಕೆ ಹೇಳೋದು ಭಾವ ಜಾಗೃತಿ ಉಂಟಾಗದ ಹೊರತು ಉಪಾಸನಾ ಯೋಗ ಸಿದ್ಧಿಯಾಗಲ್ಲ. ಏನು ಭಾವಜಾಗೃತಿ ಅಂದರೆ, ಕಲ್ಪನಾಶಕ್ತಿ ಮನುಷ್ಯನಲ್ಲಿ ಬೆಳಿಬೇಕು. ಈ ಉಪಚಾರವನ್ನು ಭಗವಂತ ಬಂದು ಸ್ವೀಕಾರ ಮಾಡ್ತಿದ್ದಾನೆ ಅನ್ನೋ ಭಾವನೆ ಬಲಿತಾ ಬಲಿತಾ ದೃಶ್ಯ ರೂಪದಲ್ಲಿ ಅವೆಲ್ಲ ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಪರಮಹಂಸರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿದ ಮೇಲೆ ದೃಶ್ಯ ರೂಪದಲ್ಲಿ ಅದು ಕಾಣೋದಂತೆ, ಆ ಭಗವತಿ ಬಂದು ತಿನ್ನೋದು. ಆದ್ದರಿಂದ ನೈವೇದ್ಯವನ್ನು ಅರ್ಧ ಗಂಟೆ ಮಾಡೋರವರು. ನೈವೇದ್ಯ ಮಾಡುವಾಗ ಭಗವತಿ ಬಂದು ತಿಂತಿದ್ದಾಳೆ, ಆಗ ಉಪಚಾರ ಮಾಡಬೇಕು ಅಂಥೇಳಿ ಗಾಳಿ ಬೀಸೋರಂತೆ ಭಗವತಿಗೆ, ಆಯಾಸ ಆಗದಿರಲಿ ಅಂಥೇಳಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ, ಆಯಾಸ ಪರಿಹಾರ ಆಗಲಿ ಅಂತ ನೀರನ್ನು ನಾವು ಯಾವ ರೀತಿ ಸಮರ್ಪಣೆ ಮಾಡ್ತೀವಿ ಆ ರೀತಿ ನೀರನ್ನು ಕುಡಿಸೋರು. ಕೈಯಲ್ಲಿ ಒಮ್ಮೊಮ್ಮೆ ಆ ನೈವೇದ್ಯದ ತುತ್ತನ್ನು ತಗೊಂಡು ದೇವಿಯ ಬಾಯಿಗಿಡೋರಂತೆ, ಅಮ್ಮ ಈ ಕೈ ತುತ್ತನ್ನು ನೀನು ತಿನ್ನು. ಇಷ್ಟು ಮಟ್ಟದ ಭಾವ ಜಾಗೃತಿ ಉಪಾಸನೆಯಲ್ಲಿದ್ದರೆ ಆಗ ಆ ಉಪಾಸನಾ ದೇವತೆಯ ಅನುಗ್ರಹ ನಮ್ಮ ಮೇಲೆ ಆಗುತ್ತೆ. ಇದು ಎರಡನೇ ಅಂಶ. ಮೂರನೇ ಅಂಶ ಏನಪ್ಪ ಅಂತ ಹೇಳಿದ್ರೆ, ಪೂಜಾ ವಿಧಾನಗಳಲ್ಲಿ ಆ ಪೂಜಾ ವಿಧಿನಲ್ಲಿ ಕೆಲವೊಂದು ಬೀಜಾಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡಬೇಕಾಗತ್ತೆ. ಪರಮಹಂಸರ ಶರೀರ ಎಷ್ಟು ಶುದ್ಧವಾದ ಭಗವತ್ ಶರೀರ ಅನ್ನೋದಕ್ಕೆ ಉದಾಹರಣೆ ಏನಪ್ಪ ಅಂತ ಹೇಳಿದ್ರೆ, ಯಾವ ಯಾವ ಬೀಜಾಕ್ಷರಗಳನ್ನು ಉಚ್ಚಾರಣೆ ಮಾಡ್ತಿದ್ರೋ ಅವೆಲ್ಲ ಅವರ ಶರೀರದಲ್ಲಿ ಸುವರ್ಣಾಕ್ಷರಗಳಿಂದ ಆವಿರ್ಭಾವ ಆಗೋದನ್ನು ಜನಗಳು ನೋಡಿದ್ರಂತೆ. ಉದಾಹರಣೆಗೆ ಹ್ರೀಂ, ಶ್ರೀಂ, ಕ್ಲೀಂ ಶಕ್ತಿಯ ಬೀಜಾಕ್ಷರಗಳು ಇವೆಲ್ಲ. ಇದನ್ನೆಲ್ಲ ಉಚ್ಚಾರಣೆ ಮಾಡಿದಾಗ ಚಿನ್ನದ ಅಕ್ಷರಗಳಿಂದ ಅವರ ಶರೀರದಲ್ಲಿ ಆ ಅಕ್ಷರಗಳು ಮೂಡೋದಂತೆ. ಅದನ್ನು ಕಣ್ಣಾರ ಎಷ್ಟೋ ಜನ ಕಂಡಿದ್ದಾರೆ ಅವರ ಪೂಜಾ ವಿಧಾನದಲ್ಲಿ. ಕಾರಣ ಏನು? ಅತ್ಯಂತ ಪರಿಶುದ್ಧವಾದ ಮನಸ್ಸು, ಅತ್ಯಂತ ಪರಿಶುದ್ಧವಾದ ಶರೀರ. ಇದರಿಂದ ಉಪಾಸನೆ ಮಾಡಿದಾಗ ಮಂತ್ರಾಕ್ಷರಗಳು ಶರೀರದಲ್ಲಿ ಆವಿರ್ಭಾವ ಆಗುತ್ತೆ. ಪೂಜಾ ಸಮಯದಲ್ಲಿ ನೀರನ್ನು ತಗೊಂಡು ಸುತ್ತಲೂ ರಮ್ ಅಂತ ಹೇಳಿ ಒಂದು ಪ್ರಾಕಾರವನ್ನು ನಿರ್ಮಾಣ ಮಾಡ್ಕೋಬೇಕು. ಅಂದರೆ ವಿಘ್ನಗಳು ನಮಗೆ ಪೂಜಾ ಸಮಯದಲ್ಲಿ ಬರದೇ ಇರಲಿ ಅನ್ನೋ ಉದ್ದೇಶದಿಂದ ರಮ್ ಅನ್ನೋದು ಅಗ್ನಿಬೀಜ. ಪೂಜಾ ಸ್ಥಳದಲ್ಲಿ ಯಾವುದೇ ದುಷ್ಟಭಾವನೆಗಳು ಬರದೇ ಇರಲಿ ಅನ್ನೋ ಉದ್ದೇಶದಿಂದ ಒಂದು ಅಗ್ನಿಯ ಪ್ರಾಕಾರವನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೋಬೇಕು. ಪರಮಹಂಸರು ರಮ್ ಅಂತ ಹೇಳಿ ಕೈಯಲ್ಲಿ ನೀರು ತಗೊಂಡು ಕಲ್ಪನೆ ಮಾಡಿಕೊಂಡು ನೀರನ್ನು ಎರಚಿದಾಗ ಸುತ್ತಲೂ ಅಗ್ನಿಜ್ವಾಲೆ ನಿರ್ಮಾಣ ಆಗೋದನ್ನು ಕಣ್ಣಾರ ನೋಡಿದರಂತೆ ಜನಗಳು. ಅಷ್ಟು ಪರಿಶುದ್ಧವಾದ ಮನಸ್ಸಿನಿಂದ ಅವರು ಪೂಜೆಯನ್ನು ಮಾಡ್ತಿದ್ರು. ಪೂಜೆ ಎಲ್ಲ ಆದಮೇಲೆ ನಾವು ಏನು ಮಾಡ್ತೀವಿ, ಎದ್ದು ಹೊರಟೋಗ್ತೀವಿ. ಅವರು ಹೋಗ್ತಿರ್ಲಿಲ್ಲ. ಅವರ ಮನಸ್ಸಿನಲ್ಲಿ ಸದಾ ಅದೊಂದು ಪ್ರಶ್ನೆ ಮೂಡ್ತಿತ್ತಂತೆ, ಅಮ್ಮ ನೀನು ವಿಗ್ರಹದಲ್ಲಿ ಇರೋದೇ ನಿಜವಾದರೆ ನೀನು ಯಾಕೆ ನನ್ನ ಕಣ್ಣಿಗೆ ಸಶರೀರವಾಗಿ ಕಾಣ್ತಿಲ್ಲ, ನನ್ನ ಎದುರಿಗೆ ಬಾ, ನನ್ನ ಜೊತೆ ಮಾತಾಡು. ಈ ರೀತಿ ಎಷ್ಟೋ ರಾತ್ರಿಗಳು ನಿದ್ದೆಯನ್ನು ಕೆಟ್ಟು ಹಗಲು ಇರುಳು ಅನ್ನದೇ ಭಗವತಿಯ ಭಾವದಲ್ಲೇ ಜೀವನವನ್ನು ಸವಸಿದವರು. ಆದ್ದರಿಂದಲೇ ಅವರ ವ್ಯಾಕುಲತೆಗೆ ಒಲಿದು ಭಗವತಿ ದರ್ಶನವನ್ನು ಕೊಟ್ಟಳು. ಬರೀ ಒಂದು ಸಾರಿ ದರ್ಶನ ಅಲ್ಲ, ನಿರಂತರವಾಗಿ ಅವರಿಗೆ ಕಾಣಿಸಿಕೊಳ್ತಾ, ಅವರ ಜೊತೆ ಮಾತಾಡ್ತಾ ಅವರಿಗೆ ಆ ಭಗವದಾನಂದವನ್ನು ಕೊಟ್ಟಳು. ಅವರ ಪ್ರಾರ್ಥನೆ ಇಷ್ಟೇ, ನನಗೆ ಬಂಧು ಬಳಗ ಬೇಡ, ಆಸ್ತಿ ಐಶ್ವರ್ಯ ಕೀರ್ತಿ ಯಾವುದೂ ಬೇಡ, ನಿನ್ನ ಬಿಟ್ಟು ಇನ್ನೇನೂ ಬೇಡ. ಈ ಅಪಾರವಾದಂತಹ ಒಂದು ತ್ಯಾಗಶಕ್ತಿ ಮನುಷ್ಯನಲ್ಲಿ ಇದ್ದರೆ ಆಗ ಭಗವಂತ ನಮಗೆ ಒಲಿತಾನೆ. ಇದು ಪರಮಹಂಸರ ಈ ಪೂಜಾ ವಿಧಾನ. ಈ ಪೂಜಾ ವಿಧಾನದ ಬಗ್ಗೆ ಮಾತಾಡಬೇಕು ಅಂದರೆ ಗಂಟೆಗಟ್ಟಲೆ ಮಾತಾಡಬಹುದು. ಪೂಜಾ ವಿಧಿಯ ಸಮಯದಲ್ಲಿ ತಲೆಯ ಮೇಲೆ ಒಂದು ಹೂವನ್ನು ಇಟ್ಕೊಂಡು ಧ್ಯಾನ ಮಾಡಬೇಕು ಒಂದು 5 ನಿಮಿಷ. ಇದು ಒಂದು 5 ನಿಮಿಷದಲ್ಲಿ ಮುಗಿಬೇಕಾಗಿರುವಂಥ ಪೂಜಾ ವಿಧಿ. ಅಂದರೆ ಈ ಶಾಕ್ತ ಪರಂಪರೆಯಲ್ಲಿ ಶಕ್ತಿ ಮಂತ್ರದ ಉಪದೇಶ ಪಡೆದಿರ್ತಕ್ಕಂಥ ವಿಧಾನದಲ್ಲಿ ಇವೆಲ್ಲ ಬರುತ್ತೆ. ಮೊದಲು ಈ ನಮ್ಮ ಶರೀರದಲ್ಲಿರ್ತಕ್ಕಂಥ ಆತ್ಮನಿಗೆ ಪೂಜೆ, ಆಮೇಲೆ ಪರಮಾತ್ಮನಿಗೆ ಪೂಜೆ ಅಂತ ಹೇಳಿ ಆ ಸೋಹಂ ಭಾವ ಬರಲಿ ಅನ್ನೋ ಉದ್ದೇಶದಿಂದ ತಲೆ ಮೇಲೆ ಒಂದು ಹೂವನ್ನು ಇಟ್ಕೊಂಡು ಧ್ಯಾನವನ್ನು ಮಾಡಬೇಕು.
ಇದು ಒಂದು 5 ನಿಮಿಷದಲ್ಲಿ ಮುಗಿಬೇಕಾದಂಥ ಪೂಜಾವಿಧಿ. ಆದರೆ ಪರಮಹಂಸರು ಹೂವನ್ನು ಇಟ್ಕೊಂಡು ಕೂತ್ಕೊಂಡಿದ್ದ ತಕ್ಷಣ ಸಮಾಧಿ ಸ್ಥಿತಿಗೆ ಹೊರಟೋಗೋರು. ಆ ಭಕ್ತರೆಲ್ಲ ಇದೇನಪ್ಪ ಇದು, ಯಾವ ರೀತಿ ಪೂಜೆ ಇದು, ಬೆಳಿಗ್ಗೆ ಪೂಜೆ ಪ್ರಾರಂಭ ಮಾಡದೆ ರಾತ್ರಿಗೆ ಮುಗೀತಲ್ಲ, ಇನ್ನು ಭಕ್ತರಿಗೆ ಇವರು ತೀರ್ಥ ಕೊಡೋದು ಯಾವಾಗ, ಪ್ರಸಾದ ಕೊಡೋದು ಯಾವಾಗ, ಮಂಗಳಾರತಿ ಮಾಡೋದು ಯಾವಾಗ? ಪರಮಹಂಸರಿಗೆ ಇದು ಯಾವುದರ ಪರಿವೇನೂ ಇರ್ತಿರ್ಲಿಲ್ಲ. ಒಂದೊಂದು ಸಾರಿ ಮಂಗಳಾರತಿ ಮಾಡಿದ್ರೆ ಗಂಟೆಗಟ್ಟಲೆ ಮಾಡಿಬಿಡೋರಂತೆ, ಗಂಟೆಗಟ್ಟಲೆ. ಜನಗಳಿಗೆ ಇವರಿಗೇನು ಹುಚ್ಚಿಡ್ದಿದೆಯೇ, ಇವರೇನು ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಿದ್ದಾರೇನೋ ಅಂತ ಹೇಳಿ ಹುಚ್ಚು ಪೂಜಾರಿ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಇದರ ಬಗ್ಗೆನೂ ಅವರಿಗೆ ಪರಿವೇ ಇಲ್ಲ. ರಾಣಿ ರಾಸಮಣಿಯ ಅಳಿಯ ಮಥುರಬಾಬುಗೆ ಇವೆಲ್ಲ ವಿಚಾರಗಳು ತಿಳಿದ ತಕ್ಷಣ ಆತ ಒಂದು ದಿವಸ ನಾನೇ ಬಂದು ಪರೀಕ್ಷೆ ಮಾಡ್ತೀನಿ, ಅಲ್ಲಿವರೆಗೂ ಯಾರೂ ಅವರ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು ಅಂತ ಹೇಳಿ ಬಂದು ಪರೀಕ್ಷೆ ಮಾಡಬೇಕು ಅಂತ ಹೇಳಿ, ಇವರು ಯಾವ ರೀತಿ ಪೂಜೆ ಮಾಡ್ತಾರೆ ಬಂದು ನೋಡೋಣ ಅಂತ ಹೇಳಿ ಗುಪ್ತವಾಗಿ ಮರೆಯಾಗಿ ನಿಂತುಕೊಂಡು ನೋಡ್ತಿದ್ದಾನಂತೆ. ಅದನ್ನು ನೋಡಿ ದಿಗ್ಭ್ರಾಂತನಾಗೋದಂತೆ ಆ ಮಥುರಬಾಬು. ಯಾಕೆ ಅಂತ ಹೇಳಿದ್ರೆ ಅವನ ಕಣ್ಣಿಗೆ ಅಂದು ನಭೂತೋ ನ ಭವಿಷ್ಯತಿ ಅಂತಕ್ಕಂಥ ವಿಧಾನದಿಂದ ಸಾಕ್ಷಾತ್ ಯಾವುದೋ ಒಬ್ಬ ಪುರಾತನನಾದ ಋಷಿ ಅಲ್ಲಿ ಕೂತ್ಕೊಂಡು ಪುರಾತನವಾದಂತಹ ಒಂದು ಮಾರ್ಗದಿಂದ ಈ ಪೂಜೆಯನ್ನು ಮಾಡ್ತಿದ್ದಾನೆ ಅನ್ನೋ ಭಾವನೆ ಆತನಲ್ಲಿ ಉದಯ ಆಯಿತು. ಆತನಿಗೂ ಸಹ ಅಂದು ಆ ಚಿನ್ಮಯ ಜ್ಯೋತಿಯ ದರ್ಶನ ಆಯಿತು. ಆಗ ಅವನು ನಿರ್ಧಾರಕ್ಕೆ ಬರ್ತಾನೆ, ಈತ ಸಾಮಾನ್ಯನಲ್ಲ, ಈ ವ್ಯಕ್ತಿ ಸಾಮಾನ್ಯನಲ್ಲ, ಸಾಕ್ಷಾತ್ ಮಹಾವಿಷ್ಣು, ಮಹಾವಿಷ್ಣುವೇ ನರರೂಪದಿಂದ ಬಂದು ಇಲ್ಲಿ ಅರ್ಚಕನಾಗಿ ಸೇರ್ಕೊಂಡಿದ್ದಾನೆ ಅನ್ನೋ ಸತ್ಯ ಮನವರಿಕೆ ಆಯಿತು. ಅಲ್ಲೇ ಕೈ ಮುಗಿದು ಅಂದಿನಿಂದ ಒಂದು ಆಜ್ಞಾಪನೆ ಮಾಡ್ತಾನೆ, ಯಾರಾದರೂ ಅವರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ಹುಷಾರ್, ಅವರು ಸಾಮಾನ್ಯರಲ್ಲ. ಇದು ರಾಮಕೃಷ್ಣರ ಪೂಜಾ ವಿಧಾನ. ಈ ಪೂಜಾ ವಿಧಾನದ ಬಗ್ಗೆ ನಾನು ಹಿಂದೆ ಹೇಳಿದೆ, ಮಾತಾಡ್ತಾ ಹೋದರೆ ಗಂಟೆಗಟ್ಟಲೆ ಮಾತಾಡಬಹುದು ಅಂತ. ಮುಖ್ಯವಾದ ಈ ಮೂರು ಅಂಶಗಳು, ಎದುರಿಗೆ ಕೂತ್ಕೊಂಡಿರುವಂಥದ್ದು ವಿಗ್ರಹ ಅಲ್ಲ, ಭಗವತಿ, ಕಲ್ಪನಾ ಚತುರತೆ, ಕಲ್ಪನಾ ವಿಶೇಷತೆ, ಭಾವಜಾಗೃತಿ, ಇದೆಲ್ಲ ಸೇರ್ಕೊಂಡ್ರೆ ಆ ಪೂಜೆ ಕಳೆ ಕಟ್ಟುತ್ತೆ. ಇದನ್ನ ಪರಮಹಂಸರು ರೂಢಿಸ್ಕೊಂಡ್ರು. ಸ್ವಾಮಿ ಪುರುಷೋತ್ತಮಾನಂದರು ಯುಗಾವತಾರ ರಾಮಕೃಷ್ಣದಲ್ಲಿ ವಿಹಂಗಮವಾಗಿ ರಸವತ್ತರವಾಗಿ ಈ ಸನ್ನಿವೇಶಗಳನ್ನೆಲ್ಲ ಚಿತ್ರಣ ಮಾಡಿದ್ದಾರೆ. ಯುಗಾವತಾರ ರಾಮಕೃಷ್ಣ ಪ್ರತಿಯೊಬ್ಬ ಸಾಧಕನು ಓದಲೇಬೇಕಾದಂತಹ ಗ್ರಂಥ. ದಯವಿಟ್ಟು ಈ ವಿಡಿಯೋದಲ್ಲೆಲ್ಲ ನಾನು ಏನು ಹೇಳಿದ್ದೀನಿ, ಆ ಪುಸ್ತಕದಿಂದ ತೆಗೆದುಕೊಂಡ ಕೆಲವೇ ಕೆಲವು ಅಂಶಗಳು ಪುಸ್ತಕದಲ್ಲಿ ಸುದೀರ್ಘವಾಗಿ ವಿಹಂಗಮವಾಗಿ ಇದನ್ನೆಲ್ಲ ಚಿತ್ರಣ ಮಾಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪರಮಹಂಸರ ಕುರಿತಾದ ಮಾತುಗಳನ್ನು ಹೇಳ್ತೀನಿ. ಹರಿ ಓಂ ಸ್ವಸ್ತಿ.